HPL ಎರಡನೇ ಆವೃತ್ತಿಯ ಪ್ರಥಮ ಬಹುಮಾನ ಟರ್ಬೋ ಚಾಲೆಂಜರ್ಸ್, ಆಕರ್ಷಕ ಟ್ರೋಫಿ ಮತ್ತೆ 10,000 ನಗದು ಬಹುಮಾನ. RCB ಮೇಲೆ ಅಭಿಮಾನ ಜಾಸ್ತಿ. ಈ ಸಲ ನಾಲ್ಕನೇ ಸಲ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರ ಆದಿಯಾಗಿ.
ಯಶಸ್ವಿಯಾಗಿ ನೆರವೇರಿದ ಹಾಲ್ದೇನಳ್ಳಿ ಪ್ರೀಮಿಯರ್ ಲೀಗ್ 2ನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿ. ಆನೇಕಲ್ ತಾಲೂಕಿನ ಐಪಿಎಲ್ ಮಾದರಿಯಲ್ಲಿಯೇ ಹಾಲ್ದೇನಳ್ಳಿ ಪ್ರೀಮಿಯರ್ ಲೀಗ್ 2ನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಹಾಲ್ದೇನಳ್ಳಿ ಸದಸ್ಯರಾದ ಎಚ್.ಎಂ. ತಿಮ್ಮರಾಜುರವರು ಮಾತನಾಡಿ, ಇಂದಿನ ಯುವಜನತೆ ಆರೋಗ್ಯಕರವಾಗಿ ಇರಬೇಕಾದರೆ ಸಕ್ರಿಯವಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ಹಾಗೂ ಮುಂಬರುವ ದಿನಗಳಲ್ಲಿ ಮಹಿಳೆಯರಿಗೂ ಸಹ ಖೋಖೋ, ಬ್ಯಾಡ್ಮಿಂಟನ್ನಂತಹ ಆಟಗಳನ್ನು ಆಯೋಜಿಸಲಾಗುವುದು ಎಂದು ಹೇಳಿದರು. ಇನ್ನು ಐಪಿಎಲ್ ಮಾದರಿಯಲ್ಲಿಯೇ ಆಯೋಜಿಸಿದ್ದ ಹಾಲ್ದೇನಳ್ಳಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸುಮಾರು 3 ತಂಡಗಳು ಭಾಗವಹಿಸಿದ್ದು, ಅದರಲ್ಲಿ ಮೊದಲನೆಯ ಬಹುಮಾನವನ್ನು ಟರ್ಬೋ ಚಾಲೆಂಜರ್ಸ್ ತಂಡವು ಪಡೆದುಕೊಂಡರೆ, ದ್ವಿತೀಯ ಸ್ಥಾನವನ್ನು ಹಾಲ್ದೇನಳ್ಳಿ ಹಂಟರ್ಸ್ ತಂಡವು ಪಡೆದುಕೊಂಡಿತು. ಬಹುಮಾನವನ್ನು ತಂಡಗಳಿಗೆ ಗಣ್ಯರು ಹಾಗೂ ಕಾರ್ಯಕ್ರಮದ ಆಯೋಜಕರು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಚ್.ಎಂ. ತಿಮ್ಮರಾಜು, ಹಾಲ್ದೇನಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿ ಮುನಿರಾಜು, ಕರ್ಪೂರು ಪಂಚಾಯಿತಿ ಸದಸ್ಯರು, ಡೈರಿ ರಮೇಶ, ರಾಜಗೋಪಾಲ್, ಕುಮಾರ್, ರವೀಂದ್ರ, ಮಂಜುನಾಥ್, ಅನಂತ್, ವೆಂಕಟೇಶಪ್ಪ, ಬಾಬು, ಹರ್ಷ, ಪ್ರದೀಪ್, ರಾಘವೇಂದ್ರ, ನಾರಾಯಣಗೌಡ, ಮಂಜು, ಸೋಮು, ಮೂರ್ತಿ, ಮುರಳಿ, ಹಾಲ್ದೇನಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಭಾಗವಹಿಸಿದ್ದರು.
ಇಲ್ಲಲೇ ಇದನ್ನ ಕರೆಕ್ಟಾಗಿ ಹೊಡೆದಿದ್ರೆ ಕ್ಲಿಯರ್.
4 ರನ್ಗಳನ್ನು ಪಡೆಯುವಲ್ಲಿ ಯಶಸ್ಸಿನ ಹಾದಿ ತುಳಿತಾ ಇರ್ತಕ್ಕಂತ 6 ರನ್ಗಳ ವಿಜಯ ಸಾಧಿಸಿದಂತಹ ಮೂರ್ತಿ ಅಲಿಯಾಸ್ ಅಪ್ಪಿರವರು 6 ರನ್ಗಳನ್ನು ಹೊಡೆಯುವಲ್ಲಿ ದಾಪುಗಾಲಿಡ್ತಾ ಇದ್ದಾರೆ. ದಾಳಿ ಮಾಡುವಲ್ಲಿ ಯಶಸ್ಸಿನ ಹಾದಿಯತ್ತ ಸಾಗ್ತಾ ಇರ್ತಕ್ಕಂಥ ಅಪ್ಪಿರವರು. ಅದೇ ರೀತಿ ಉತ್ತಮವಾದಂತಹ ಹೊಡೆತ ಹೊಡೆಯುವುದರ ಮುಖಾಂತರ ಮತ್ತೊಮ್ಮೆ ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲ, ಪ್ರಾಣ ರಕ್ಷಣೆ ನೀಡಿದ್ದಾರೆ. ಆದ್ರೆ ಕ್ಷೇತ್ರ ರಕ್ಷಣೆಯಲ್ಲಿ ಮಗದೊಮ್ಮೆ ವಿಫಲತೆಯನ್ನ ಕಾಣ್ತಾ ಇದೆ ತಂಡ. ಮಾಡಬೇಕು ಆಟಗಾರರು ಮುಖಾಂತರ ಕ್ಯಾಚ್ ವಿಫಲವಾದ ಉತ್ತಮವಾದಂತಹ ಹೊಡೆತ ಅಪ್ಪಿರವರಿಂದ ತಂಡ. ಆದ್ರೆ ಕ್ಷೇತ್ರ ರಕ್ಷಣೆಯಲ್ಲಿ ಬೌಲಿಂಗ್ ಪ್ರದರ್ಶನ.
ಸತತವಾಗಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಹುರುಪನ್ನ ನೀಡ್ತಾ ಇದ್ದಾರೆ. ಅದೇ ರೀತಿ ಮತ್ತೆ ಅಗಲವಾದ ಚೆಂಡು ಎಸೆಯುವುದರ ಅದೇನೋ ಬೌಲಿಂಗ್ ಅಲ್ಲಿ ಹೊಡೆತದಲ್ಲಿ ವಿಫಲ. ಉತ್ತಮವಾದಂತ ದಾಳಿ ನಡೆಸ್ತಾ ಇರ್ತಕ್ಕಂಥ ಚರಣ್. ಆದ್ರೆ ರನ್ ಔಟ್. ಅಂತಿಮ ಘಟ್ಟ ತಲುಪ್ತಾ ಇದೆ. ಇಟ್ಟು ಕಣದಲ್ಲಿ ಆಮೇಲೆ ಹೊಡಿಬೇಕು ಇದನ್ನ ಔಟ್ ಆಗಿ
ಹುಡುಗಿಯರ್ ತರ ಓದ್ಕೊಳ್ತಾ ಕೆ ಪ್ರೆಸ್ ಮಸ್ತಾಗೈತೆ.
ನೀಡ್ಲಿಕ್ಕೆ ಪ್ರಭುರವರು ಆಗಮಿಸಿದ್ದಾರೆ. ಇದೀಗ ಕೊನೆಯ ಸುತ್ತು, ಅಂತಿಮ ಹಣಾಹಣಿಗೆ ಟರ್ಬೋ ಚಾಲೆಂಜರ್ಸ್ ಹಾಗೂ ಹಂಟರ್ಸ್ ತಂಡ. ಕೂಡಲೇ ತಂಡದ ನಾಯಕರು ಅಂಕಣಿಗೆ ತೆರಳಿ ಟಾಸ್ಕ್ ಹಾಕುವುದರ ಮುಖಾಂತರ ಸಜ್ಜಾಗಬೇಕು. ಇದು.
ಇವರು ಅಂತ ನಿಲ್ಸ್ಕೊಂಡ್ರಿ ಅಣ್ಣ, ಹಂಗೆ ಬಂದು ಇಲ್ಲಿ ನಿಂತ್ಕೊಳ್ರಿ. ಹಂಗೆ ಬಂದು ನಿಂತ್ಕೊಳ್ರಿ. ಹಂಗೆ ನಿಂತ್ಕೊಳ್ರಿ.
ಓಹೋ, ಎದೆ ದಿಗರ್ಸ ರೋಜರ್ ಹೊಟ್ಟೆ ಹೇಳ್ಕೊಂಡ್ಬಿಟ್ನಪ್ಪ ಸ್ವಾಮಿ ಅಂತ.
ಹೊಟ್ಟೆ ಹೇಳ್ಕೊಂಡ್ರು ಬ್ಯಾಟ್ ಹೇಳ್ಕೊಂಡಾಗ ಹೊಟ್ಟೆ ಮುಂದಕ್ಕೆ ಬರ್ತದಲ್ಲ, ಅವಾಗ ಹೇಳ್ಕೊಂಡು ಹೊಡಿಲಿ ಬಾ.
ನೀನಲ್ಲ ಅವನ್.
ಎಲ್ಲ ನಮ್ಮೂರ್ದ ಟೀಮು. ನೀವಾಗ್ಲೂ ಸರಿ, ಇವರಾದ್ರೂ ಸರಿ, ಯಾರಾಗ್ಲಿ ಕಿರಿಕ್ ಮಾಡ್ಕೊಂಬೇಡ್ರಿ. ನೀವು ಗೆದ್ರು ಕಪ್ಪು ನಮ್ಮಲ್ಲೇ ಇರುತ್ತೆ, ಇವ್ರು ಗೆದ್ರು ನಮ್ಮಲ್ಲೇ ಇರುತ್ತೆ. ಆಯ್ತಾ? ಅದ್ರಲ್ಲಿ ಅಂಪೈರ್ಗಳು ಏನ್ ತೀರ್ಮಾನ ಕೊಟ್ರೆ ಅದೇ.
ನಾವು ಪ್ರಿಪೇರ್ ಆಯ್ತಾ ಇದ್ದೀವಿ ನೆಕ್ಸ್ಟ್. ಗ್ರಾಮದ ಆಟಗಾರರು ಒಂದು ಅಪೇಕ್ಷೆ ಆಟ. ಅವರು ಆದ್ರೆ ಬಿಡಿ ಸರ್, ನಮ್ಗೆ ಆಪೋಸಿಟ್ ಅವರು. ಆದ್ರೂ 3 ಮ್ಯಾಚ್ ನಾವು ಸೋತ್ವಿ. ಕಡೆ ಮ್ಯಾಚು ಒಳ್ಳೆ ಮನರಂಜನೆ ಕೊಟ್ಟಿ ಸರ್. ಇದಕ್ಕ ನಮ್ಮ ಹಾಲ್ದೇನಳ್ಳಿ ಗ್ರಾಮನೇ ಸಾಕ್ಷಿ ಸರ್. ನೋಡಿ, ಇವರು ಅನ್ನದಾನಿಗಳು, ಅದು ಬೇರೆ ಮತ್ತೆ ಸರ್. ಓಕೆ, ಖುಷಿಯಿಂದ ಇದ್ದೀವಿ ಎಲ್ಲ. ಅನ್ನ ಬಿರಿಯಾನಿ ಸ್ಪೆಷಲ್ ಸರ್. ಇಡೀ ನಮ್ಮ ಇಷ್ಟಿನಲ್ಲಿ ಅಲ್ಲೆಲ್ಲಿ ಅಲ್ಲಿ ಈ ಟೂರ್ನಿಮೆಂಟ್ಗಳು ಬಿರಿಯಾನಿ ಮಾಡಿಸಿಲ್ಲ.
ಅದ್ದೂರಿಯಾದ ಟೂರ್ನಿಮೆಂಟ್ ನಡೆಸಿದ್ದೇವೆ.
ಅನ್ನದಾನ ಚೆನ್ನಾಗಾಗಿದೆ ಸರ್. ಎಲ್ಲ ಊಟ ತುಂಬ ಊಟ ಮಾಡಿದ್ದಾರೆ, ಸಂತೃಪ್ತಿಯಿಂದ ಇದ್ದಾರೆ, ಮ್ಯಾಚ್ ನೋಡ್ತಾ ಇದ್ದಾರೆ, ಖುಷಿಯಿಂದ ಇದ್ದಾರೆ.
ಮಾತಾಡಿದ್ರೆ ನೋಡ್ತಾರೆ ಬಿಡ ಎಲ್ಲ. ಇಲ್ಲಲೇ ಇದನ್ನ ಕರೆಕ್ಟ್ ಆಗಿ ಹೊಡೆದಿದ್ರೆ ಕ್ಲಿಯರ್.
ಪಂದ್ಯಗಳದು ಪ್ರಥಮಗೆ ಲೀಗ್ ಮ್ಯಾಚ್ ಮೊದಲನೇ ಪಂದ್ಯ ಟರ್ಬೋ ಚಾಲೆಂಜ್ ಪಂದ್ಯ ಪುರುಷೋತ್ತಮ ಪ್ರಶಸ್ತಿ ಬಾಬು.
ಅತ್ಯುತ್ತಮ ಬ್ಯಾಟ್ಸ್ಮನ್ ಕಿರಣ್. ಟೂರ್ನಿ ಉದ್ದಕ್ಕೂ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ನೀಡುವಲ್ಲಿ 3 ಜನ ಸಫಲರಾಗಿದ್ದಾರೆ. ಅದ್ರ ಮೊದಲನೆಯಾಗಿ ಬಾಬು, ಅಪ್ಪಿ ಹಾಗೂ ಸೋಮ. ಮೂವರು ಸಹ ತಲಾ 7-7 ವಿಕೆಟ್ ತಗೊಂಡಿದ್ದಾರೆ. ಆದರೆ ಎಕನಾಮಿಕ್ ಅಂದ್ರೆ ಕಮ್ಮಿ ರನ್ ರೇಟ್ ಯಾರು ಕೊಟ್ಟಿದ್ದಾರೆ ಅಂದ್ರೆ ಅದು ಅಪ್ಪಿ. ಈಗ ಪ್ರಶಸ್ತಿ ವಿತರಣಾ, ಮುಖ್ಯ ಅತಿಥಿಗಳಿಗೆ ಸನ್ಮಾನ.
ಎಲ್ಲ ನಮ್ಮ ಆಲ್ದನಲ್ಲಿ.
ನಮ್ಮ ಊರಿನ ಹಿರಿಯ ಪಂದ್ಯ ಪುರುಷೋತ್ತಮವಾಗಿ ಕಿರಣ್ ಅವರು, ಚರಣ್ ರಾಜು ಅವರಿಂದ ಸನ್ಮಾನ. ಕ್ರೀಡಾಂಗಣ ನಡೆಸಲಿಕ್ಕೆ ಹಾಜರಿರಬೇಕು. ಅದೇ ರೀತಿ ಸುರೇಶ್ ರವರು ಈ ಒಂದು ಕ್ರೀಡಾಂಗಣ ಹಂಗೆ ಕೊಟ್ಕೊಂಡು ಹೋಗು, ಹಂಗೆ ಕೊಡಲ್ಲ ಕೊಡು. ಅಲ್ಲ ಕೊನೆಯಲ್ಲಿ ಅಲ್ಲೇ ಕೊಡು. HPL 7ನೇ ಆವೃತ್ತಿಯ
ನಿಂದಲ್ಲ ಇರೋ.
ಪ್ರಥಮ ಬಹುಮಾನ ಟರ್ಬೋ ಚಾಲೆಂಜರ್ಸ್. ಆಕರ್ಷಕ ಟ್ರೋಫಿ ಮತ್ತೆ 10,000 ನಗದು ಬಹುಮಾನ. RCB ಮೇಲೆ ಅಭಿಮಾನ ಜಾಸ್ತಿ. ಈ ಸಲ 4ನೇ ಸಲ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರ ಆದಿಯಾಗಿ
ಹಾಲ್ದೇನಹಳ್ಳಿ ಗ್ರಾಮದಲ್ಲಿ ಎರಡನೇ ಬಾರಿಗೆ ಹಾಲ್ದೇನಹಳ್ಳಿ ಪ್ರೀಮಿಯರ್ ಲೀಗ್ನ 2ನೇ ಸೀಸನ್ ಅತ್ಯುತ್ತಮವಾಗಿ ಯಾವುದೇ ಗೊಂದಲಗಳೇ ಇಲ್ಲದ 3 ತಂಡದ ಆಟಗಾರರು ತುಂಬ ಸುಲಭವಾಗಿ ಆಟ ಆಡಿ ಟರ್ಬೋ ಚಾಲೆಂಜರ್ಸ್ ಆಟಗಾರರು ಗೆಲುವನ್ನು ಸಾಧಿಸಿದ್ದಾರೆ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಹಾಲ್ದೇನಹಳ್ಳಿ ಹಂಟರ್ಸ್ನ ಹುಡುಗರು ಪಡ್ಕೊಂಡಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂಥ ಹಾಲ್ದೇನಹಳ್ಳಿ ಗ್ರಾಮದ ಎಲ್ಲ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ವಂದಿಸುತ್ತಾ ಮತ್ತು ಎಲ್ಲ ಆಟಗಾರರಿಗೂ ಅಭಿನಂದನೆಗಳು ಸಲ್ಲಿಸಲು ಇಚ್ಛೆ ಪಡ್ತೀನಿ.
ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎರಡನೇ ಬಾರಿ ಹಾಲ್ದೇನಳ್ಳಿ ಪ್ರೀಮಿಯರ್ ಲೀಗ್ ಅಂತ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿದ್ರು ನಮ್ಮ ಹಾಲ್ದೇನಳ್ಳಿ ಗ್ರಾಮದಲ್ಲಿ. ಇದಕ್ಕೆ ಸತತವಾಗಿ ನಮ್ಮ ಯುವ ಮಿತ್ರರು ಸತತವಾಗಿ 2-3 ತಿಂಗಳಿಂದ ಸಹ ಅವರು ಏನೋ ಒಂದು ಪ್ರಾಕ್ಟೀಸ್ ಮಾಡೋದಿರ್ಬೋದು, ಅಥವಾ ಒಂದು ತಂಡಗಳ ಆಯ್ಕೆ ಮಾಡೋದ್ರಲ್ಲಿ ಇರ್ಬೋದು, ಅಥವಾ ಹರಾಜು ಪ್ರಕ್ರಿಯೆಯಲ್ಲಿ ಇದು ನಮ್ಮ ಆಟಗಾರರನ್ನ ಆಯ್ಕೆ ಮಾಡ್ಕೊಳೋದ್ರಲ್ಲಿ 3 ತಂಡದ ಮಾಲೀಕರನ್ನಾಗಿ ವಿಂಗಡಣೆ ಮಾಡಿ, ಏನು ನಾರಾಯಣ್ ಗೌಡರು ಒಂದು ತಂಡದ ಮಾಲೀಕರು ಹಾಗೂ ಇದು ಪ್ರದೀಪ್ ರವರು ಪುಟ್ಟ ಅಂತಾರೆ, ಇದು ಸಂದೀಪ್ ರವರು ಒಂದು ತಂಡದ ಮಾಲೀಕರಾಗಿ, ಅದೇ ರೀತಿ ಮಂಜುನಾಥ್ ಅಂತ ಒಂದು ತಂಡದ ಮಾಲೀಕರಾಗಿ, 3 ತಂಡದ ಮಾಲೀಕರು 3 ತಂಡದ ನಾಯಕರನ್ನ ಆಯ್ಕೆ ಮಾಡುವ ಮುಖಾಂತರ ಅವರವರ ತಂಡದ ಒಂದು ಆಟಗಾರನ ಆಯ್ಕೆ ಮಾಡ್ಕೊಂಡಿದ್ರು. ಹರಾಜು ಪ್ರಕ್ರಿಯೆ ನಡೀತು. ಅದರಲ್ಲಿ 3 ತಂಡಗಳು ಸಹ 2 ವಾರಗಳಿಂದ ಸತತವಾಗಿ ಉನ್ನತವಾಗಿ ಒಂದು ಆಟದಲ್ಲಿ ಹಣಾಹಣಿಯಾಗಿ ಭಾಗವಹಿಸಿ ಈ ಒಂದು ಕ್ರೀಡಾಂಗಣದಲ್ಲಿ ನಮ್ಮ ಇದು ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಊರಿನ ಎಲ್ಲ ಮಹಿಳೆಯರು, ಯುವ ಮಿತ್ರರು, ಮಕ್ಕಳು ಎಲ್ಲರೂ ಬಂದು ಈ ಒಂದು ಕ್ರೀಡೆಯನ್ನು ವೀಕ್ಷಣೆ ಮಾಡೋದಕ್ಕೆ ಪಾಲ್ಗೊಂಡಿದ್ರು. ಎಲ್ಲರಿಗೂ ಸಹ ಇವತ್ತು ಮನರಂಜನೆಯ ರೀತಿ ಇವತ್ತು ಈ ಆಟವನ್ನು ಅವರು ಕ್ರೀಡಾಂಗಣವನ್ನು ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಇವಾಗ ಅಂತಿಮವಾಗಿ ಹಾಲ್ದೇನಳ್ಳಿ ಹಂಟರ್ಸ್ ಹಾಗೂ ಹಾಲ್ದೇನಳ್ಳಿ ಟರ್ಬೋ ಚಾಲೆಂಜರ್ಸ್ ತಂಡ ಅಂತಿಮವಾಗಿ ಒಂದು ಕ್ರೀಡೆಯಲ್ಲಿ ಪಾಲ್ಗೊಂಡಿತ್ತು. ಅದರಲ್ಲಿ ಟರ್ಬೋ ಚಾಲೆಂಜರ್ಸ್ ಅಂತಿಮ ಪಂದ್ಯಾವಳಿಯಲ್ಲಿ ವಿಜಯಶಾಲಿ ಆಗಿದ್ದಾರೆ. ಎರಡನೇ ಇದು ಆಯ್ಕೆಯಾಗಿ ನಮ್ಮ ಹಂಟರ್ಸ್ ತಂಡ ಆಯ್ಕೆಯಾಗಿದೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಕ್ರೀಡಾ ಮನೋಭಾವವನ್ನು ಕೊಟ್ಟು, ಆಯುರಾರೋಗ್ಯ ಕೊಟ್ಟು, ಯುವ ಮಿತ್ರರಿಗೆ ಉತ್ಸಾಹ ಒಂದು ಚೈತನ್ಯವನ್ನು ಮೂಡಿಸುವಲ್ಲಿ ಭಗವಂತ ಅವರು ಪಾಲ್ಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಒಂದು ಈ ಕ್ರೀಡೆ ಆಯೋಜನೆ ಮಾಡೋದ್ರಿಂದ ಒಂದು ಹಬ್ಬದ ವಾತಾವರಣ ಉದ್ಭವ ಆಯಿತು. ಗುರು ಹಿರಿಯರು ಹಾಗೂ ಮಹಿಳೆಯರು ಎಲ್ಲ ಸತತವಾಗಿ ಬೆಳಗ್ಗೆಯಿಂದ ಬಂದು ಈ ಕ್ರೀಡಾಂಗಣದಲ್ಲಿ ಪಾಲ್ಗೊಂಡು ಇಷ್ಟು ವಿಜೃಂಭಣೆಯಿಂದ ಈ ಒಂದು ಕ್ರೀಡಾಕೂಟಕ್ಕೆ ಅವರು ಉತ್ಸಾಹನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಹೆಣ್ಮಕ್ಳು ಸಹ ಕೇಳ್ಕೊಂಡಿದ್ದಾರೆ, ನಾವು ಸಹ ಖೋಖೋ ಆಗಲಿ ಇದು ಹೆಣ್ಮಕ್ಳು ಆಟೋಪಾಠದಲ್ಲಿ ನಾವು ಭಾಗವಹಿಸ್ತೀವಿ, ನಮಗೆ ಸಹಕಾರ ಕೊಡ್ರಿ ಅಂತ ನಾವು ಹೆಣ್ಮಕ್ಳಿಗೂ ಸಹ ಮಾತು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಖೋಖೋ ಆಗಲಿ, ಶಟ್ಲ್ ಕಾಕ್ ಆಗಲಿ, ತಾವು ಯಾವುದೇ ಒಂದು ಕಾರ್ಯಕ್ರಮ ನಾವು ಭಾಗವಹಿಸಿ ಇದು ಮಾಡಬೇಕು ಅಂದರೆ ಅದಕ್ಕೆ ಏನು ಬೇಕು, ನಮ್ಮ ಗ್ರಾಮಸ್ಥರಾಗಿ ಹಿರಿಯರು ಕಿರಿಯರು ಎಲ್ಲರೂ ಸಹಿ ತನುಮನ ಸಹ ಎಲ್ಲ ರೀತಿ ನಾವು ಸಹಾಯ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಮಹಿಳೆಯರು ಸಹ ಹೊರಹೊಮ್ಮಬೇಕು ಕ್ರೀಡೆಯಲ್ಲಿ ಅಂತ ಎಲ್ಲ ಮಹಿಳೆಯರಿಗೂ ಇಲ್ಲಿ ಬಂದು ಕಾರ್ಯಕ್ರಮ ಭಾಗವಹಿಸಿದ್ದಕ್ಕೆ ಅವ್ರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಗ್ರಾಮದ ಪರವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇನೆ.
ಇವಾಗಿನ ಯುವ ಪೀಳಿಗೆ ಬೇರೆ ಕಡೆ ಜಾಸ್ತಿ ಒಲವು ತೋರಿಸ್ತಾರೆ. ಅಂಥದ್ದು ಕ್ರೀಡೆನಲ್ಲಿ ಒಲವು ತೋರಿಸ್ಬೇಕಾದ್ರೆ ಏನು ಇದನ್ನ ಅವ್ರಿಗೆ?
ಸರ್, ಈಗ ನಾವು ನೋಡ್ತಾ ಇದ್ದೀವಿ, ನಮ್ಮ ಈಗಿನ ಯುವ ಪೀಳಿಗೆ ಆ ಗಾಂಜಾ, ಅಫೀಮ್, ಶುಗರ್ ಹಾಗೂ ಮದ್ಯ ವಿಸರ್ಜನೆ, ಇದು ಧೂಮಪಾನಗಳು ಎಲ್ಲ ರೀತಿಯಲ್ಲಿ ಇವಾಗ ಪಾಲ್ಗೊಳ್ತಾ ಇದ್ದಾರೆ. ಆದರೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಹಾಲ್ದೇನಳ್ಳಿ ಗ್ರಾಮದಲ್ಲಿನ ಯುವ ಮಿತ್ರರು ಆಟೋಟ, ಕ್ರೀಡಾಪಟು ಹಾಗೂ ಅವರೇನು ಜಿಮ್ಗೆ ಹೋಗುವಂಥದ್ದು ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್, ಫುಟ್ಬಾಲು, ಚೆಸ್ಸು, ಈ ಒಂದು ಆಟೋಟಗಳಲ್ಲಿ ಇವರು ಪಾಲ್ಗೊಂಡು ನಮ್ಮ ಗ್ರಾಮಕ್ಕೆ ಹೆಮ್ಮೆ ತರ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಒಂದು ಹೆಮ್ಮೆಯ ವಿಚಾರ ಏನಂದರೆ, ಮೊನ್ನೆ ಬಂದಂಥ 10ನೇ ತರಗತಿಯ ಆ ಒಂದು ರಿಸಲ್ಟ್ನಲ್ಲಿ ನಮ್ಮ ಗ್ರಾಮದ ಯುವ ಮಿತ್ರ ಅತಿ ಹೆಚ್ಚಿಗೆ ಅಂಕಗಳನ್ನು ಪಡೆಯುವ ಮುಖಾಂತರ ಊರಿಗೆ ಕೀರ್ತಿ ತಂದು ಕೊಟ್ಟಿದ್ದಾರೆ ನಮ್ಮ ಗಿರೀಶ್ ಅಣ್ಣ ಅವರ ಮಗ. ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆ ತಿಳಿಸ್ತೇನೆ. ಅವ್ರಿಗೆ ನಾನು ವೈಯಕ್ತಿಕವಾಗೂ ಸಹ ಅಭಿನಂದನೆ ತಿಳಿಸಿದ್ದೇನೆ. ಇದೇ ರೀತಿ ವಿದ್ಯೆಯಲ್ಲಿರ್ಬೋದು, ಆಟೋಟಗಳಲ್ಲಿರ್ಬೋದು, ಅಥವಾ ಉನ್ನತವಾದಂಥ ಸ್ಥಾನಮಾನಗಳಲ್ಲಿರ್ಬೋದು. ಈಗ ನಮ್ಮ ಊರಿನ ಒಂದು ಹೆಣ್ಣುಮಗು ಡಾಕ್ಟರ್ MBBS ಇದು ದರ್ಜೆ ಪಡೆಯುವುದರ ಮುಖಾಂತರ ಅದರಲ್ಲೂ ಸಹ ಸಾಧನೆ ಮಾಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಎಲ್ಲ ಯುವ ಮಿತ್ರರು ಎಲ್ಲ ಅಧಿಕಾರದಲ್ಲೂ, ಎಲ್ಲ ಪದವಿಯಲ್ಲೂ, ಎಲ್ಲ ಉನ್ನತ ದರ್ಜೆಯಲ್ಲಿ ಇರಬೇಕು ಅಂತ ಗ್ರಾಮದ ಪರವಾಗಿ ಒಂದು ಗ್ರಾಮದ ಒಂದು ಸೇವಕನಾಗಿ ನಾನು ಇಷ್ಟಪಡ್ತೇನೆ.
ಮೊದಲನೇ ಮತ್ತು ಎರಡನೇ ಬಹುಮಾನ ಎಷ್ಟು ಎಷ್ಟು ಬಹುಮಾನಗಳಿತ್ತು, ಎಷ್ಟೆಷ್ಟು ಅವ್ರಿಗೆ ಅಮೌಂಟ್ಗಳನ್ನ?
ಸರ್, ಈಗ ಮೊದಲನೇ ಬಹುಮಾನವಾಗಿ ನಾವು ಒಂದು ಟ್ರೋಫಿ ಹಾಗೂ 10,000 ಸಮಾಧಾನಕರ ಬಹುಮಾನ ನೀಡಿದ್ದೀವಿ. ಅದೇ ರೀತಿ ನಗದು ಮುಖಾಂತರ. ಅದೇ ರೀತಿ ಎರಡನೇ ಬಹುಮಾನವಾಗಿ 5,000 ನಗದು ಹಾಗೂ ಟ್ರೋಫಿಯನ್ನು ನೀಡಿದ್ವಿ. ಹಾಗೂ ಯಾರೆಲ್ಲ ಪಂದ್ಯ ಶ್ರೇಷ್ಠ ಆಟಗಾರರಿದ್ದರು ಅವ್ರಿಗೆಲ್ಲ ಆಕರ್ಷಕ ಸೂಕ್ತ ಬಹುಮಾನವನ್ನು ನೀಡಿದ್ವಿ. ಅದೇ ರೀತಿ ಇಲ್ಲಿ ಆಟದಲ್ಲಿ ಪಾಲ್ಗೊಂಡಂತಹ ನಮ್ಮ ಪುಟಾಣಿ ಮಕ್ಕಳಿಗೂ ಸಹ ಅವ್ರಿಗೂ ಟ್ರೋಫಿ ನೀಡುವ ಮುಖಾಂತರ ಆಕರ್ಷಕ ಬಹುಮಾನವನ್ನು ನೀಡಿದ್ವಿ. ಅದೇ ರೀತಿ ಇಲ್ಲಿ ಪಾಲ್ಗೊಂಡಂತಹ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಅವ್ರಿಗೆ ನೀಡಬೇಕಂತ ಸೂಕ್ತ ಸ್ಥಾನಮಾನ ಸನ್ಮಾನಗಳನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಇದೇ ರೀತಿ ಹಿರಿಯರ್ದು ಕಿರಿಯರ್ದು ನಮ್ಮ ಗ್ರಾಮಸ್ಥರದ್ದು ಎಲ್ಲ ಯುವ ಮಿತ್ರರ ಮೇಲೆ ಇದೇ ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀನಿ.
ಹಾಲ್ದೇನಳ್ಳಿ ಪ್ರೀಮಿಯರ್ ಲೀಗ್ ಎರಡನೇ ಆವೃತ್ತಿ ಇದು. ಎರಡನೇ ಆವೃತ್ತಿ ಮೂರು ತಂಡಗಳು ಮಾಡಿದ್ವಿ. Haldenahalli Hunters, Haldenahalli Turbo Challengers, Haldenahalli Master Blasters ಅಂತ. ಅಂತಿಮ ಹಣಾಹಣಿಗೆ ಹಾಲ್ದೇನಹಳ್ಳಿ ಟರ್ಬೋ ಚಾಲೆಂಜರ್ಸ್ ಮತ್ತು ಹಾಲ್ದೇನಹಳ್ಳಿ ಹಂಟರ್ಸ್ ಫೈನಲ್ ಆಗಿತ್ತು. ಅದರಲ್ಲಿ ಹಾಲ್ದೇನಹಳ್ಳಿ ಟರ್ಬೋ ಚಾಲೆಂಜರ್ಸ್ ಪ್ರಶಸ್ತಿ ಜಯಿಸಿದೆ. ಈ ಸಲವೂ ಸಹ ಎಲ್ಲರೂ ಊರಿನ ಎಲ್ಲರೂ ಒಗ್ಗಟ್ಟಾಗಿ, ಯುವಕರಾದಿಯಾಗಿ, ಪ್ರತಿಯಾಗಿ, ಹಿರಿಯರಾಗಿ ಎಲ್ಲರೂ ಸೇರಿ ಒಟ್ಟಾಗಿ ಒಳ್ಳೆ ಕ್ರಿಕೆಟ್ ಟೂರ್ನಿ ನಡೆದಿದೆ. ಎಲ್ಲ ಸಹಕಾರದಿಂದ ಹಿಂಗೆ ಮುಂದೆ ಆವೃತ್ತಿಗಳು ಜಾಸ್ತಿ ಆಗಿ ಎಲ್ಲ ಸಹಕಾರ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತೀವಿ.
ಹಳ್ಳಿಯಲ್ಲಿ ಏನು 2 ವಾರದಿಂದ IPL, sorry, HPL ಅಂತ, ಹಾಲ್ದೇನಹಳ್ಳಿ ಪ್ರೀಮಿಯರ್ ಲೀಗ್ ಅಂತ, ಇದು ಎರಡನೇ ಆವೃತ್ತಿ ಹೋದ ವಾರ ಸ್ಟಾರ್ಟ್ ಆಯಿತು. ಅದರಲ್ಲಿ ಎಲ್ಲ ಮೂರು ತಂಡಗಳನ್ನ ಮಾಡಿ ಮೂರು ತಂಡಗಳು ಒಳ್ಳೆ ಚೆನ್ನಾಗಿ ಆಟ ಆಡಿದ್ದಾರೆ. ಬಟ್ ಆಟದಲ್ಲಿ ಸೋಲು ಗೆಲುವು ಅದು ಇದ್ದೇ ಇರುತ್ತೆ. ಯಾರಾದರೂ ಒಬ್ಬರು ಗೆಲ್ಲಬೇಕು, ಇನ್ನೊಬ್ಬರು ಸೆಕೆಂಡ್ ಬರಬೇಕು, ಇಲ್ಲ ಥರ್ಡ್ ಪ್ಲೇಸ್ ಆದರೂ ಬರಬೇಕು. ಬಟ್ ಮೂರು ತಂಡಗಳವರು ಚೆನ್ನಾಗಿ ಆಟ ಆಡಿದ್ದಾರೆ. ಒಳ್ಳೆ ಹಣಾಹಣಿ ಇತ್ತು. ಇದೇ ಥರ ಮುಂದಿನ ವರ್ಷ ಇನ್ನೂ ಒಂದು ತಂಡ ಹೆಚ್ಚಾಗಿ ನಾಲ್ಕು ತಂಡ ಆಗಲಿ, ಇನ್ನು ಮುಂದಿನ ವರ್ಷ ಇನ್ನೂ ಒಂದು ತಂಡ ಆಗಲಿ, ಆ ಥರ ಮಾಡಿ ಇದನ್ನು ಇನ್ನು ಮುಂದೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಅಷ್ಟೇ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಆಟಗಾರರಿಗೂ ಚೆನ್ನಾಗಿ ಆಡಿದರೆ ಅಭಿನಂದನೆಗಳು.